Hello everyone, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಅಂದರೆ ತುಂಬ ಟ್ರೆಡಿಷನಲ್ ರೆಸಿಪಿ ಆದಂಥ ಅಕ್ಕಿ ಪಾಯಸ, ಅಂದರೆ ಗಟ್ಟಕ್ಕಿ ಪಾಯಸ ಅಂತ ಯೂಶಲಿ ಕರಿತೀವಿ. ಸೊ ಆ ಥರ ಪಾಯಸನ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಆಲ್ಮೋಸ್ಟ್ ಕ್ರೀಮ್ ಯೂಸ್ ಮಾಡಿ, ಕೋವಾ ಯೂಸ್ ಮಾಡಿ ಬೇಕಾದಷ್ಟು ಸ್ವೀಟ್ಸ್ ಮಾಡ್ತೀವಿ. ಬಟ್ ಈ ಸ್ವೀಟ್ನ ನಾವು ಅಂದರೆ ಬೇಸಿಕ್ ಇಂಗ್ರೀಡಿಯೆಂಟ್ ಅಂದರೆ ಸ್ವೀಟ್ ಅಂದರೆ ಬೆಲ್ಲ, ಸಕ್ಕರೆ. ಸೊ ಅಷ್ಟನ್ನು ಮಾತ್ರ ಯೂಸ್ ಮಾಡಿ ಮಾಡುವಂಥ ಸ್ವೀಟ್ ಇದು. ಈ ರೆಸಿಪಿನ ನಿಮ್ಮ ಜೊತೆ ಹೇಗೆ ಮಾಡೋದು ಅಂತ ಶೇರ್ ಮಾಡ್ಕೊತೀನಿ. ಅದಕ್ಕೆ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಇಲ್ಲೊಂದು ನಾನು ಪ್ಯಾನಲ್ಲಿ 1.5 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಸೊ ಅಕ್ಕಿನ ಸ್ವಲ್ಪ ಹುರ್ಕೊತೀನಿ. ಹುರ್ಕೊತೀನಿ ಅಂದರೆ ತುಂಬ ಕೆಂಪಾಗೋರು ಏನು ಹುರಿಯಲ್ಲ, ಜಸ್ಟ್ ಬಿಸಿ ಆಗೋರ್ಗು, ಅಂದರೆ ಒಂದು 5 ಮಿನಿಟ್ಸ್ ಹುರ್ಕೊತಿದ್ದೀನಿ ಇದನ್ನು. ಅಂದರೆ ಅಕ್ಕಿ ಬಿಸಿ ಆಗಬೇಕು. ಅಂದರೆ ಅಕ್ಕಿ ನಾನು ದಪ್ಪಕ್ಕಿ ತೊಗೊಂಡಿದ್ದೀನಿ, ಸೋನಾ ಮಸೂರಿ ಎಲ್ಲ ದಪ್ಪಕ್ಕಿ. ದಪ್ಪಕ್ಕಿನಲ್ಲಿ ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ದಪ್ಪಕ್ಕಿನೇ ಯೂಸ್ ಮಾಡ್ತಿರೋದು. ಈ ಪಾಯಸ ಆಲ್ಮೋಸ್ಟ್ ಸ್ವಲ್ಪ ಪೊಂಗಲ್ ಸ್ಟೈಲಲ್ಲಿರುತ್ತೆ, ಬಟ್ ಪೊಂಗಲ್ ಟೇಸ್ಟ್ ಇರಲ್ಲ ಇದು. ಅಕ್ಕಿ ಹುರಿದಿದ್ದಾಯಿತು. ಇದನ್ನು ತಣ್ಣಗಾಗಿ ಸೈಡಲ್ಲಿ ಇಟ್ಬಿಟ್ಟು ಈಗ ಇನ್ನೊಂದು ಪಾತ್ರೆನಲ್ಲಿ ಒಂದು 5 ಕಪ್ಪಷ್ಟು ನೀರನ್ನ ಕುದಿಯೋಕೆ ಇಡ್ತೀನಿ ನಾನು. ಸೊ ನೀರು ಕುದಿಬೇಕು. ಕುದ್ದಾದ್ಮೇಲೆ ಇದಕ್ಕೆ ಅಕ್ಕಿನ ಆ್ಯಡ್ ಮಾಡಬೇಕು. ಸೊ ಅಕ್ಕಿ ಈಗ ನೋಡಿ ತಣ್ಣಗಾಗಿದೆ, ಇದಂದ್ರೆ ಹುರಿದಿಟ್ಟಿರೋದು ತಣ್ಣಗಾಗಿದೆ. ಸೊ ತಣ್ಣಗಾಗಿರೋದನ್ನ ಒಂದು ಸ್ವಲ್ಪ ತೊಳ್ಕೊಂಡ್ಬಿಡ್ತೀನಿ ನಾನು, ನೀರು ಹಾಕೊಂಡು ಚೆನ್ನಾಗಿ ತೊಳೆದು ಬಿಡ್ತೀನಿ. ತೊಳೆದ್ಬಿಟ್ಟು ಆಮೇಲೆ ಇದನ್ನು ಯೂಸ್ ಮಾಡ್ತೀನಿ. ಅಂದರೆ ನೆನ್ಸೇನಿಡಲ್ಲ, ಜಸ್ಟ್ ತೊಳ್ಕೊತಿದ್ದೀನಿ ಅಷ್ಟೇ. ನೋಡಿ, ಅಕ್ಕಿ ತೊಳ್ಕೊಂಡಿದ್ದಾಯಿತು. ಈಗ ಅಕ್ಕಿ ಇದು ನೀರಿಟ್ಟಿದ್ನಲ್ಲ, ನೀರು ಕುದೀತಾ ಇದೆ. ಸೊ ಕುದಿಯೋ ನೀರಿಗೆ ನಾನು ಅಕ್ಕಿ ತೊಳ್ಕೊಂಡ್ಬಿಟ್ಟು ಇದನ್ನು ಆ ಕುದಿಯೋ ನೀರೊಳಗೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡಿದ್ದನ್ನು ಆಗಾಗ ಅಂದರೆ ಕೈ ಆಡಿಸ್ಕೊಂಡಿದ್ದನ್ನು ಬೇಯಿಸ್ಕೋಬೇಕು. ಅಂದರೆ ಇದು ತುಂಬ ಅಂದರೆ ಮೆತ್ತಗಾಗಬೇಕು, ಹಾಗಾಗಿ ನೀರು ಜಾಸ್ತಿ ಇಟ್ಟಿದ್ದೀನಿ ನಾನು. ಮಾಮೂಲಿ ಅಕ್ಕಿ ಅನ್ನ ಎಲ್ಲ ಮಾಡೋಕ್ಕೆಲ್ಲ ನಾವು 1:2 ಇಡ್ತೀವಲ್ಲ, ಸೊ ಇದು ಹಂಗಲ್ಲ, ನಾನು 1.5 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಬಟ್ ನೀರು ಮಾತ್ರ 5 ಕಪ್ ಇಟ್ಟಿದ್ದೀನಿ. ಅಂದರೆ ಇದು ಸ್ವಲ್ಪ ತೆಳ್ಳಗೆ ಇರಬೇಕು ಪಾಯಸ, ಹಾಗಾಗಿ ಅಂದರೆ ತೆಳ್ಳಗೆ ಅಂದರೆ ತುಂಬ ಅಂದರೆ ಪೋರಿಂಗ್ ಕನ್ಸಿಸ್ಟೆನ್ಸಿ ಅಲ್ಲ, ಅಂದರೆ ಅನ್ನಕ್ಕಿನ್ನ ಸ್ವಲ್ಪ ಮೆತ್ತಗಿರುತ್ತೆ, ಆ ಥರ ಮಾಡ್ಕೋಬೇಕು. ನೋಡಿ, ಆಗಾಗ ಇದನ್ನು ಅಂದರೆ ಕೈ ಆಡಿಸ್ಕೊಂಡು ಬೇಯಿಸ್ಕೊಂಡು, ಇಲ್ದಿದ್ರೆ ತಳ ಹಿಡಿಯುತ್ತೆ. ಸೊ ಹಾಗಾಗಿ ಈಗ ನೋಡಿ ಇದು ಕುದೀತಾ ಇದೆ. ಚೆನ್ನಾಗಿ ಕುದಿ ಬಂದಮೇಲೆ ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಬಿಡ್ತೀನಿ, ಅಂದರೆ ಬೇಯ್ಕೊಳ್ಳಿ ಚೆನ್ನಾಗಿ ಅಂತ. ಈಗ ನೋಡಿ ಇನ್ನೊಂದು ಪ್ಯಾನ್ ತೊಗೊಂಡ್ಬಿಟ್ಟು ಅದರಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿದ್ದೀನಿ. ನೀರು ಹಾಕ್ಬಿಟ್ಟು ನಾನು ಇಲ್ಲಿ 2 ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ಬೆಲ್ಲನ ಸ್ವಲ್ಪ ಕುಟ್ಬಿಟ್ಟು ಹಾಕೊಂಡಿದ್ದೀನಿ. ಕುಟ್ಟಿ ಆದಮೇಲೆ 2 ಕಪ್ ಆಗಬೇಕು. ಸೊ ಅಷ್ಟನ್ನ ಹಾಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ಇದನ್ನ ಅಂದರೆ ಕರಗಿಸ್ಕೊತಿದ್ದೀನಿ ಅಷ್ಟೇ. ಇದನ್ನೇನು ಪಾಕ ಏನು ತಕ್ಕೊಂತಿಲ್ಲ, ಜಸ್ಟ್ ಕರಗಿಸ್ಕೊತೀನಿ. ಕರ್ಗದ ಮೇಲೆ ಇದನ್ನ ಅನ್ನದ ಜೊತೆ ಸೇರಿಸ್ಬೇಕು. ಅಂದ್ರೆ ಅನ್ನ ಫುಲ್ ಬೇಯಬೇಕು, ಬೆಂದ ಆದ್ಮೇಲೆ ಬೆಲ್ಲ ಸೇರಿಸ್ಬೇಕು. ಅದರ್ವೈಸ್ ಬೆಲ್ಲ ಸೇರ್ಸಾದ್ಮೇಲೆ ಮತ್ತೆ ಅಕ್ಕಿ ಬೇಯಲ್ಲ. ಸೊ ಹಾಗಾಗಿ ಪೂರ್ತಿ ಬೆಂದಿದೆ, ಮೆತ್ತಗಾಗಿದೆ ಅನ್ಬೇಕಾದ್ರೆ ಅದಕ್ಕೆ ಬೆಲ್ಲ ಸೇರ್ಸೋಣ. ಸೊ ಬೆಲ್ಲ ಅಂದರೆ ಕರ್ಗಿದೆ ಅದು. ಸೊ ಅದು ಸೈಡಲ್ಲಿ ಇಟ್ಟಿದ್ದೀನಿ. ಇದಕ್ಕೊಂದು ಮಸಾಲೆ ಕೂಡ ರುಬ್ಕೊತೀನಿ ಅಂದರೆ ಪಾಯಸಕ್ಕೆ. ಇಲ್ಲಿ ನಾನು ಅರ್ಧ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ ಮತ್ತು 1 ಸ್ಪೂನಷ್ಟು ಕಡಲೆ ತೊಗೊಂಡಿದ್ದೀನಿ, ಒಂದು 2ರಿಂದ 3 ಏಲಕ್ಕಿ ಹಾಕಿದ್ದೀನಿ ಮತ್ತು 1 ಕಪ್ಪು ತೆಂಗಿನ ತುರಿ ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊತೀನಿ.
ನೋಡಿ, ಅನ್ನನ ಈಗ ಆಗಾಗ ಅಂದರೆ ಕೈ ಆಡಿಸ್ಕೊಂಡು ಬೇಯಿಸ್ತಾ ಇದ್ದೆ. ಈಗ ಆಲ್ಮೋಸ್ಟ್ ಅಂದರೆ ಮೆತ್ತಗೆ ಚೆನ್ನಾಗಿ ಬೆಂದಿದೆ ಇದು. ಸೊ ಬೆಂದಾಗಿದ್ಮೇಲೆ ಇದಕ್ಕೆ ನಾನು ಬೆಲ್ಲದ ಪಾಕ ಹಾಕ್ತೀನಿ. ಅಂದರೆ ಸ್ವಲ್ಪ ಸೋಸ್ಕೊಂಡು ಹಾಕ್ತಿದ್ದೀನಿ, ಅಂದರೆ ಅಕಸ್ಮಾತ್ ಕಲ್ಲೇನಾದರೂ ಇದ್ದರೆ ಅಂತ ಬಿಟ್ಟು ಹಿಂಗೆ ಸಿರಪ್ ಮಾಡಿಬಿಟ್ಟು ಹಾಕ್ತಿರೋದು ನಾನು. ಸೋಸಕ್ಕೋಸ್ಕರನೇ ಹಿಂಗೆ ಸಿರಪ್ ಮಾಡಿದ್ದು. ಅದರ್ವೈಸ್ ಬೆಲ್ಲನೇ ಇದನ್ನ ಪೌಡ್ರನ್ನೇ ಡೈರೆಕ್ಟಾಗಿ ಇದಕ್ಕೆ ಹಾಕ್ಬೋದು. ಹಾಕ್ಬಿಟ್ಟು ಅಂದರೆ ಕರಗುತ್ತೆ ಇದ್ರೊಳಗೂ. ಬಟ್ ಅದೇ ಕಲ್ಲಿದ್ರೆ ಅಂತ ಅನ್ನೋ ಇದಕ್ಕೋಸ್ಕರನೇ ನಾನು ಅದನ್ನು ಪಾಕ ಥರ ಮಾಡಿಕೊಂಡು ಸೇರಿಸಿದ್ದೀನಿ. ನೋಡಿ, ಇಷ್ಟು ತೆಳ್ಳಗೆ ಹಿಂಗೆ ತೆಳ್ಳಗಿದೆ. ಈಗ ಇದ್ರ ಜೊತೆ ರುಬ್ಬಿಟ್ಟಿದ್ನಲ್ಲ ಕಾಯಿ ಮತ್ತು ಗಸಗಸೆ ಎಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಸೊ ಗಸಗಸೆ ನಾನು ಹುರ್ದೇನು ಯೂಸ್ ಮಾಡಿಲ್ಲ, ಹಸಿ ಗಸಗಸೆನೇ ಹಾಕ್ಬಿಟ್ಟು ರುಬ್ಬಿರೋದು. ನೋಡಿ, ಇದನ್ನು ಕಾಯಿ ಗಸಗಸೆ ರುಬ್ಬಿಟ್ಟಿರೋದನ್ನ ಸೇರಿಸ್ಕೊಂಡು ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 5 to 6 minutes ಬೇಯಿಸ್ಕೊತೀನಿ. ಅಂದರೆ ಒಂದು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನೀಟಾಗಿ ಬೇಯಿಸ್ಕೊಳ್ಳೋಣ. ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟೆ ಬೇಯಿಸ್ಕೊತಿದ್ದೀನಿ. ಈಗ ಲಾಸ್ಟಿಗೆ ಅಂದರೆ ಪಾಯಸ ಅಂದರೆ ಗೋಡಂಬಿ ದ್ರಾಕ್ಷಿ ಕಂಪಲ್ಸರಿ. ಸೊ ಹಾಗಾಗಿ 1 ಟೇಬಲ್ ಸ್ಪೂನು ತುಪ್ಪ ತೊಗೊಂಡಿದ್ದೀನಿ ನಾನು. ಸೊ ತುಪ್ಪದ ಜೊತೆಗೆ ಗೋಡಂಬಿ 1-2 ಟೇಬಲ್ ಸ್ಪೂನು ಮತ್ತು ದ್ರಾಕ್ಷಿ 1-2 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನಿಮ್ಮ ಇಷ್ಟ, ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟು ಹಾಕ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಇದನ್ನು ಪಾಯಸದ ಜೊತೆ ಆ್ಯಡ್ ಮಾಡ್ಕೊತಿದ್ದೀನಿ. ಆ್ಯಡ್ ಮಾಡಿಬಿಟ್ಟು ಇದನ್ನು ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಎತ್ತಿಡ್ತೀನಿ. ಸೊ ಪಾಯಸ ರೆಡಿ. ಸೊ ನಾನು ಈ ಪಾಯಸನ ಆಲ್ಮೋಸ್ಟ್ ಶ್ರಾವಣನ ಮತ್ತು ಕಾರ್ತಿಕದಲ್ಲಿ ಕಂಪಲ್ಸರಿ ಮಾಡ್ತೀವಿ. ಅಂದರೆ ಸೋಮವಾರ ದಿನ ಎಡೆಗೆ ಅಂತಲೇ ಮಾಡಿ ಇದನ್ನು ಯೂಸ್ ಮಾಡ್ತೀವಿ. ಅಂದರೆ ದೇವರಿಗೆ ತುಂಬ ಪ್ರಿಯವಾದ ಸ್ವೀಟ್ ಅಂತ ನಾವು ಇದನ್ನು ಕನ್ಸಿಡರ್ ಮಾಡ್ತೀವಿ. ಸೊ ಹಾಗಾಗಿ ಇದನ್ನು ಎಡೆಗೆ ಅಂತಲೇ ಮಾಡ್ತೀವಿ. ನೋಡಿ, ಪಾಯಸ ರೆಡಿ. ಅಂದರೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಇದು ಪಾಯಸ ರೆಡಿ ಆಯಿತು. ಸೊ ಪಾಯಸಕ್ಕೆ ಅಂದರೆ ಇದಕ್ಕೆ ಅಡಿಷನಲ್ ಆಗಿ ಒಂದು ಕಾಯಿ ಹಾಲು ಕೂಡ ಮಾಡ್ಕೊತೀವಿ ನಾವು. ಅಂದರೆ ಇದ್ರ ಜೊತೆ ಮಿಕ್ಸ್ ಮಾಡ್ಕೊತೀವಿ ಅಂದರೆ ಚೆನ್ನಾಗಿರುತ್ತೆ ಅಂತ. ಸೊ ನೋಡಿ, ಪಾಯಸ ಅದ್ರ ಜೊತೆಗೆ ತುಪ್ಪ ಮತ್ತು ಕಾಯಿ ಹಾಲು ಹಾಕ್ಕೊಂಡು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಕೆಲವರು ಬಾಳೆಹಣ್ಣು ಕೂಡ ಮಿಕ್ಸ್ ಮಾಡ್ಕೊಂಡು ತಿಂತಾರೆ. ಸೊ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಬಾಳೆಹಣ್ಣು ಎಲ್ಲರಿಗೂ ಇಷ್ಟ ಆಗದಲ್ಲೇ ಇರ್ಬೋದು, ಬಟ್ ನಮ್ಗೆ ಇಷ್ಟ. ಬಾಳೆಹಣ್ಣು ಕೂಡ ಆ್ಯಡ್ ಮಾಡ್ಕೊತೀವಿ ನಾವು. ಸೊ ನಾನಿಲ್ಲಿ ಇವತ್ತು ತುಪ್ಪ ಮತ್ತು ಕಾಯೆಲ್ಲ ಆ್ಯಡ್ ಮಾಡಿಕೊಂಡು ತಿಂತಾ ಇದ್ದೀನಿ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ಆದರೆ ತುಂಬ ಸಿಂಪಲ್ ಆಗಿರೋ ರೆಸಿಪಿ ಮತ್ತು ತುಂಬ ಅಂದರೆ ಸ್ವೀಟ್ ಅಂದರೆ ಇಷ್ಟ ಇಲ್ಲದವ್ರಿಗೆ ತುಂಬ ಹಿಂಸೆ ಆಗುತ್ತೆ ತುಂಬ ಸ್ವೀಟ್ ಆದರೆ. ಸೊ ಇದು ಆ ಥರ ಫೀಲ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. Thanks for watching this video. Take care. Bye.